ಇವತ್ತು ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ಕಾರ್ಮಿಕ ಸಂಘದ ವತಿಯಿಂದ ನಾವು ಪ್ರೆಸ್ ಮೀಟ್ ಕರೆದಿರೋದು. ಇದೇ ತಿಂಗಳ 17ನೇ ತಾರೀಕಿಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ವಸತಿ ಕಾರ್ಮಿಕರ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಗುಲ್ಬರ್ಗಾ ಜಿಲ್ಲೆಯಿಂದ ಕೂಡ ನಾವು ಸುಮಾರು 500ರಿಂದ 600 ಜನ ಕಾರ್ಮಿಕರು ಹೊರಡ್ತಾ ಇದ್ವಿ. ನಮ್ದು ಮುಖ್ಯ ಬೇಡಿಕೆ ಅಂತಂದ್ರೆ, ಈ ಹಾಸ್ಟೆಲ್ಗಳಲ್ಲಿ, ಅಂದ್ರೆ ಸರ್ಕಾರಿ ಹಾಸ್ಟೆಲ್ಗಳಲ್ಲಿ, ಅದು ಸಮಾಜ ಕಲ್ಯಾಣ ಇಲಾಖೆ ಇರಲಿ, BCM ಇಲಾಖೆ ಇರಲಿ ಅಥವಾ ಮೈನಾರಿಟಿ ಇಲಾಖೆ ಇರಲಿ ಅಥವಾ ವಸತಿ ಶಾಲೆಗಳಲ್ಲಿ ಏನು ಇವತ್ತು ಅಡುಗೆಯವರು, ಅಡುಗೆಯ ಸಹಾಯಕರು, ಕಾವಲುಗಾರ ಅಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಪರ್ಮನೆಂಟ್ ಹುದ್ದೆ ಇದು. ಆಕ್ಚುಲಿ ಪರ್ಮನೆಂಟ್ ಹುದ್ದೆ ಇದ್ರು ಕೂಡ ಅವರನ್ನ ಕಾಂಟ್ರಾಕ್ಟ್ ಬೇಸ್ ಮೇಲೆ ಇವತ್ತು ತಗೋತಾ ಇದ್ದಾರೆ. ಪ್ರತಿ ವರ್ಷ ಟೆಂಡರ್ ಕರೆದು ಅವರನ್ನ ನೇಮಕಾತಿ ಮಾಡ್ಕೋತಾ ಇದ್ದಾರೆ. ಸುಮಾರು 15ರಿಂದ 20 ವರ್ಷದಿಂದ ಅವರು ದುಡಿತಾ ಇದ್ದಾರೆ. ಆದ್ರೆ ಅವ್ರಿಗೆ ಏನಪ್ಪಾ ಅಂತಂದ್ರೆ, ಇಲ್ಲಿವರೆಗೂ ಕೂಡ ಬರೀ ಕಾಂಟ್ರಾಕ್ಟ್ ಮೇಲೆ ಪೇಮೆಂಟ್ ಕೊಡ್ತಾ ಇದ್ದಾರೆ. ಆ ಕೊಡ್ತಕ್ಕಂಥ ಪೇಮೆಂಟ್ ಕೂಡ ಸರಿಯಾಗಿ ಬರಲ್ಲ. ತಿಂಗಳ ತಿಂಗಳ ಪೇಮೆಂಟ್ ಬರೋದಿಲ್ಲ. ಬಂದಂತ ಪೇಮೆಂಟ್ ನಲ್ಲಿ ಯಾರು ಕಾಂಟ್ರಾಕ್ಟರ್ ಇದ್ದಾರೆ, ಅವರು ಅದರಲ್ಲಿ ಮೋಸ ಮಾಡ್ತಾ ಇದ್ದಾರೆ. PF ದುಡ್ಡಲ್ಲಿ ಮೋಸ ಮಾಡ್ತಾ ಇದ್ದಾರೆ, ESI ದುಡ್ಡಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮುಖ್ಯ ಬೇಡಿಕೆ ಏನಪ್ಪಾ ಅಂತಂದ್ರೆ, ಸರ್ಕಾರದವರು ಏನಪ್ಪಾ ಅಂದ್ರೆ ನೇರವಾಗಿ ಇವರ ಒಂದು ವೇತನವನ್ನು ಮಾಡಬೇಕು. ಮತ್ತೆ ಪರ್ಮನೆಂಟ್ ಎಂಪ್ಲಾಯ್ದವ್ರಿಗೆ ನೀವೇನ್ ವೇತನ ಕೊಡ್ತಾ ಇದ್ರಿ, ಆ ಒಂದು ಸಮಾನ ವೇತನ ನೀವು ಕೊಡ್ಬೇಕಂತ ನಾವು ಇವತ್ತು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ಬೇಕಂತ ಹೇಳ್ಬಿಟ್ಟು. ಪರ್ಮನೆಂಟ್ ಇದ್ದಂತ ಅಡಿಗೆ ಮಾಡೋವನು ಇವತ್ತು 30-40 ಸಾವಿರ ರೂಪಾಯಿ ಪೇಮೆಂಟ್ ಕೊಡ್ತಾ ಇದ್ದಾರೆ. ಅದೇ ಕೆಲಸ ಇವತ್ತೇನು ಕಾಂಟ್ರಾಕ್ಟ್ ಮೇಲೆ ಇದ್ದಂತವ್ರು, ಗುತ್ತಿಗೆ ಮೇಲೆ ಇದ್ದಂತ ಕಾರ್ಮಿಕರು ಏನ್ ಮಾಡ್ತಾ ಇದಾರೆ, ಅವ್ರು ಕೇವಲ 10,000 ರೂಪಾಯಿ, 12,000 ರೂಪಾಯಿ ಪೇಮೆಂಟ್ ತಗೋತಾ ಇದಾರೆ. ಸೊ ಹಾಗಾಗಿ ಅವರ ಒಂದು ವೇತನ ನಾವು ಹೆಚ್ಚಿಸ್ಬೇಕಂತ ಹೇಳಿ ಇವತ್ತು ನಾವು ಕೇಳ್ತಾ ಇದ್ವಿ. ಸೊ ಇದ್ರ ಜೊತೆಯಲ್ಲಿ ಅವ್ರನ್ನ ನೇಮಕಾತಿ ಮಾಡ್ಕೋಬೇಕು. 15 ವರ್ಷ ಏನ್ ದುಡಿದಿದ್ದಾರೆ ಕಾರ್ಮಿಕರು, ಅವ್ರನ್ನ ನೇಮಕಾತಿ ಮಾಡ್ಕೋಬೇಕಂತ ಹೇಳಿ ನಾವು ಇವತ್ತು ಕೇಳ್ತಾ ಇದ್ವಿ. ಸೊ ಈ ಪ್ರಮುಖ ಬೇಡಿಕೆ ತಗೊಂಡ್ಬಿಟ್ಟು, ಮತ್ತೆ ಅವರಿಗೆ ಗಳಿಕೆ ರಜೆ ಕೊಡಬೇಕು, ಮತ್ತೆ ವೀಕ್ಲಿ ಆಫ್ ಕೊಡಬೇಕು, ಮತ್ತೆ ಹಾಲಿಡೇಸ್ ನಲ್ಲಿ ಅವನಂದ್ರೆ ಅವ್ರು ಕೆಲಸ ಮಾಡಿದ್ರೆ ಆ ಒಂದು ಕೆಲಸಕ್ಕೆ ದುಪ್ಪಟ್ಟು ವೇತನ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಮತ್ತೆ ರಾತ್ರಿ ಕಾವಲ್ಗಾರ ಹುದ್ದೆ ಕೇವಲ ಒಂದೇ ಇದೆ. ಒಂದು ಹಾಸ್ಟೆಲ್ ನಲ್ಲಿ ಒಬ್ಬರೇ ಕಾವಲ್ಗಾರ ಇದ್ದಾರೆ. ಆಕ್ಚುಲಿ ಒಬ್ಬ ಕಾವಲ್ಗಾರ 24 ತಾಸು ಹೆಂಗ್ ಕಾವಲು ಮಾಡ್ಲಿಕ್ಕೆ ಸಾಧ್ಯ ಇದೆ? ಸೊ ಅಲ್ಲಿ ಮೂರು ಶಿಫ್ಟ್ ಮಾಡಿ ಮೂರನ್ನ ಕಾವಲ್ಗಾರನ ನೇಮಕ ಮಾಡ್ಕೋಬೇಕಂತ ಹೇಳಿ ನಾವಿವತ್ತು ಒತ್ತಾಯ ಮಾಡ್ತಾ ಇದೀವಿ. ಸೊ ಈ ಒಂದು ಪ್ರತಿಭಟನೆಯನ್ನ ಏನ್ ನಾವು ಮಾಡ್ತಾ ಇದೀವಿ ಫ್ರೀಡಂ ಪಾರ್ಕ್ ನಲ್ಲಿ 17ನೇ ತಾರೀಕಿಗೆ, ಗುಲ್ಬರ್ಗಾ ಜಿಲ್ಲೆಯ ಎಲ್ಲಾ ಹಾಸ್ಟೆಲ್ ಕಾರ್ಮಿಕರು, ಏನು ಹೊರಗುತ್ತಿಗೆ ಕಾರ್ಮಿಕರಿದ್ದಾರೆ, ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ಈ ಒಂದು ಪ್ರತಿಭಟನೆ ಯಶಸ್ವಿ ಮಾಡಬೇಕಂತೇಳಿ ನಾನು ಕೇಳ್ಕೊತಾ ಇದೀನಿ.
ಜನ ಭಾಗವಹಿಸಿದ್ರು?
ಸೊ ಸುಮಾರು ಒಂದು 500 ಜನ ಭಾಗವಹಿಸ್ತಾರೆ ಸರ್ ನಮ್ಮ ಒಂದು ಜಿಲ್ಲೆಯಿಂದ, ಗುಲ್ಬರ್ಗ ಜಿಲ್ಲೆಯಿಂದ. ಇಡೀ ಸ್ಟೇಟ್ ಇಂದ ಒಂದು 5ರಿಂದ 6 ಸಾವಿರ ಜನ ಕಾರ್ಮಿಕರು ಭಾಗವಹಿಸ್ತಾ ಇದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲಿ, ಮೈಸೂರು, ಬೆಂಗಳೂರು, ಚಾಮರಾಜನಗರ, ಬಳ್ಳಾರಿ, ಶಿವಮೊಗ್ಗ, ಮತ್ತೆ ಯಾದಗಿರಿ, ರಾಯಚೂರು, ಬೀದರು, ಬಿಜಾಪುರ, ಬಾಗಲಕೋಟೆ ಎಲ್ಲಾ ಕಡೆ ಕೂಡ ಇದು ಪ್ರಚಾರ ನಡೀತಾ ಇದೆ. ಸೊ 17ನೇ ತಾರೀಕಿಗೆ ಇಡೀ ರಾಜ್ಯದ ಎಲ್ಲಾ ಹೊರಗುತ್ತಿ ಕಾರ್ಮಿಕರು ಅವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಇರ್ತಾರೆ. ಸೊ ನಾನು ಗುಲ್ಬರ್ಗ ಜಿಲ್ಲೆಯ ಕಾರ್ಮಿಕರು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತಂದ್ರೆ, ಪ್ರತಿಯೊಬ್ಬರು ಕೂಡ, ಗುಲ್ಬರ್ಗ ಜಿಲ್ಲೆಯ ಪ್ರತಿಯೊಬ್ಬರು ಹೊರಗುತ್ತಿ ಕಾರ್ಮಿಕರು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತ ಕೇಳ್ತಾ ಇದ್ದೀನಿ. ನನ್ನ ಹೆಸರು ರಾಘವೇಂದ್ರ MG, ಜಿಲ್ಲಾಧ್ಯಕ್ಷರು, ವಸತಿ ಕಾರ್ಮಿಕ ಸಂಘ.